ಓ ಅಣ್ಣ ಫುಲ್ಲು ಫಾರ್ಮಲ್ಸು, ಸ್ವಲ್ಪ ರೈಸ್ ಆಗ್ಬಿಟ್ರಿ ಅಷ್ಟೇ. ನೀನು ನೆಮ್ಮದಿಯಾಗಿರ್ಬೇಕು, ಇಲ್ಲ ಜೇಕೆ ಅಷ್ಟೇ.
ಇಲ್ಲ. ಜೇಕೆ.
ಹಾಯ್ ಹಲೋ ಎಲ್ಲ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Kirik Worldಗೆ ಸ್ವಾಗತ ಸುಸ್ವಾಗತ. ವಿನಯ್ ಕುಮಾರ್ ಈ ಕಡಲ ತೀರ ಒಂದು ಶಾರ್ಟ್ ಮೂವಿ ರಿಲೀಸ್ ಆಗಿದೆ. ಆ ಫಿಲಮ್ ಹೀರೋ ಮತ್ತು ಡೈರೆಕ್ಟ್ರು SP Srinath ಅವರು. ಏನೋ reels ಮಾಡೋಣ ಬನ್ನಿ ಅಂದವ್ರೆ, ನೋಡೋಣ ಅದೇನು ದಬಾಕ್ತಾರೆ reels ಮಾಡಿ ಅಂತ. ಬನ್ನಿ ಹೋಗೋಣ, ಲಗೇರಿ ಬ್ರಿಡ್ಜ್ ಹತ್ರ ಇದ್ದಾರಂತೆ, ಅವ್ರ ಜೊತೆ ಹಂಗೆ ಹೋಗೋಣ. ಇಲ್ಲೇ ಬರ್ತೀನಿ ಅಂದ್ರಲ್ಲ.
ನಿಮ್ಮ ಕರೆಗೆ.
ಎಲ್ಲಿದ್ದೀರಾ ಬ್ರೋ?
ಎಲ್ಲಿದ್ದೀರಾ ಬ್ರೋ?
ಬ್ರಿಡ್ಜು ಲಗೇರಿ ಇಲ್ಲಿ ಬರ್ತಾ ಇದ್ದೀರಾ ಇಲ್ಲ ನಾನು ಬರಲ್ಲ ಅಂದೆ ಅಲ್ಲಿಗೆ?
ಮನೆ ಹತ್ರನೇ, ಮನೆ ಹತ್ರನೇ ಅಂತ ಬನ್ನಿ.
ಮೇಲೆ ಅಣ್ಣ ವ್ಲಾಗ್ ಸ್ಟಾರ್ಟ್ ಮಾಡೋಣ, ಅಣ್ಣ ಇಲ್ಲೇ ಮೇಲೆ. ಇನ್ನೇನ್ರಲ್ಲಿ ಮಾಡ್ತೀರಾ? ಓ ಅಣ್ಣ ಫುಲ್ಲು ಫಾರ್ಮಲ್ಸು, ಏನಣ್ಣ ಫುಲ್ಲು ಗಿಚ್ಚಿ ಗಿಲಿ ಗಿಲಿ. ಓ ನೀವಿಬ್ರು ಮಾತ್ರ ಅಫಿಷಿಯಲ್ಲು, ನಾನೊಬ್ಬ ಚಪ್ರಿ. ಕಾಣಿಸ್ತೀಯ? ಚಿಣಿಮಿಣಿ ಮೀನಾಕ್ಷಿ ಅಲ್ಲ, ಮಿಂಚಿಂಗ್ ಮೀನಾಕ್ಷಿ. ನಿಜ ಬ್ರೋ, ಮಿಂಚಿಂಗ್ ಮೀನಾಕ್ಷಿ. ಚಪ್ರಿ ಪ್ಯಾಂಟ್ ಇದು. ನೀವೆಲ್ಲ ಅಫಿಷಿಯಲ್ಲು. ಅದೇನು ದಬಾಕ್ತಾರೆ ನೋಡೋಣ. ಸರಿ, ನಾನು ಗೊತ್ತಾಗಿ ಬರ್ತಿದ್ದೆ. ಓ ಸರಿ ಬ್ರೋ, ಮೋಸ ಅಲ್ಲ ಬ್ರೋ, ಅದು ಪ್ರ್ಯಾಂಕ್ ಮಾಡ್ದು. ನೀವು ಸ್ವಲ್ಪ ರೈಸ್ ಆಗ್ಬಿಟ್ರಿ ಅಷ್ಟೇ, ಇನ್ನೇನಿಲ್ಲ. ನೀವು ಸ್ವಲ್ಪ ಕೂಲ್ ಆಗ್ಬಿಟ್ಟಿದ್ರೆ ಎಲ್ಲ ಸರಿ ಹೋಗಿರೋದು. ಓ ಬ್ರೋ, ಪ್ರ್ಯಾಂಕ್ ಅಂದ್ರೆ ಇನ್ ಯಾವ ಥರ ಮಾಡ್ತಾರೆ ಹೇಳಿ? ಇವೆಲ್ಲ ಬೇಡ ವಿನಯ್, ಹೇಳಿದ್ರೆ ಹೋಗ್ಬಿಡ್ತೀಯ. ಹಾ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಕರ್ಕೊಂಬಂದವ್ರೆ ಫ್ರೆಂಡ್ಸ್. ನೋಡಿ ಅಣ್ಣ ತಲೆ ಬಾಚ್ಕೊಂತವ್ನೆ. ಶ್ರೀನಾಥ್ ಬ್ರೋ ಇಲ್ಲೇ ಅವರೇ. ಫುಲ್ಲು ಕ್ಯಾಮ್ರಾ ಗಿಮ್ರಾ ಎಲ್ಲ ಎತ್ಕೊಂಡು ಫುಲ್ಲು ಇದಕ್ಕೆ ಏನು ಯುದ್ಧಕ್ಕೆ ಹೋಗೋ ಥರ ಏನೋ ಮಾಡ್ತಾ ಇದೀವಿ.
ಜಿಂಗ್ ಚಾಕ್ ಜಿಂಗ್ ಚಿಕ್ ಚಾಕ್. ಓಯ್, 500 ರೂಪಾಯಿ ಇಕ್ಕೊಂಬಿಟ್ಟಿದ್ಯಾ?
ಏಯ್ ನಂದಲ್ಲಪ್ಪ ಅದು.
ಮತ್ತೆ ಇನ್ನಾಡ್ದಪ್ಪ?
ಹೇಳ, ಮಾತಾಡ ಈಗ.
ಏ ವೈಟ್ ಬರ್ತಿದೆ, ವೈಟ್ ಬರ್ತಿದೆ, ಚೆನ್ನಾಗಿ ಬರ್ತಿದೆ.
ಏನ್ ಮಾತಾಡೋದು ನಂಗೆ?
ವೈಟ್ ಬರ್ತಿದ್ಯಾ
ಆ ಕಡೆ ಆದ್ರೆ ಇದು ಬ್ಯಾಕ್ಗ್ರೌಂಡ್ ನೋಡಿ.
ಈಗ?
ನನಗಿನ್ನೇನು ಬೇಡಪ್ಪ, ಅಲ್ಲಿ 500 ರೂಪಾಯಿ ಐತಲ್ಲ, ಪಾರ್ಟಿ ಕೊಟ್ಬಿಡು ಸಾಕು.
ಹಾಂ ಹಾಂ
ಸಾಕು, ಇಲ್ಲಿಂದಾನೆ ಇಲ್ಲಿಂದಾನೆ ಹೋಗಿ, ಇಲ್ಲಿಂದಾನೆ
ಸರಿ ಆಯ್ತು, ಬಾಣ ಹೋಗೋಣ.
ಹಾ ಸರಿ.
ಹೋಗಿ.
ಇಲ್ಲಿಂದಾನೆ ಚೆನ್ನಾಗಿ ಬರುತ್ತೆ.
ಅದೇನೋ ಕಂಟೆಂಟ್ ಮಾಡ್ತಾರಂತೆ, ಅದೇನೋ reels ಮಾಡ್ತಾರಂತೆ. ರೀಲ್ಸು ಅಪ್ಲೋಡು ಯಾವಾಗ ಆಗುತ್ತೋ ಗೊತ್ತಿಲ್ಲ. ಯಾವಾಗ ಆಗುತ್ತೆ ಬ್ರೋ, ಏನಾರು ಐಡಿಯಾ?
ಲೇಟು
ಇವತ್ತು ನೈಟು
ಲೇಟು.
ಲೇಟ್ ಆಗುತ್ತಾ? ನಾನೇನೆ ಇವತ್ತು ನೈಟೇ ಆಗುತ್ತೆ ಅಂದ್ಕೊಂಡೆ. ಏನು ಇಷ್ಟೊಂದು ಫ್ರೀ ಇದ್ದೀರಾ ಅಂದ್ಕೊಂಡೆ ನಾನು.
ಓ ಹೌದು.
ಎಲ್ಲ ಕೆಲಸ ಬಿಟ್ಟು ಎಡಿಟ್ಗೆ ಕೂತ್ಕೊಂಡ್ಬಿಡ್ತೀರಾ ಅಂತ. ಬ್ರೋ ಇದ್ದರೆ ನೆಮ್ಮದಿಯಾಗಿರ್ಬೇಕು, ಇಲ್ಲ
ಇಲ್ಲ JK
ಓ ಎಷ್ಟ್ ಸರಿ ಹೇಳ್ತೀಯಪ್ಪ, ನನ್ಗೆ ಕಿವಿ ತೂತ್ಕೊಂಡ್ಬಿಡ್ತು.
ಜೇಕೆ ಅಷ್ಟೇ ಅಷ್ಟೇ. ಅರ್ಥ ಮಾಡ್ಕೋ,
JK ಅಲ್ಲಿ ಮಾಡಿಸ್ಬಿಡ್ತೀವಿ.
ಅಣ್ಣ ನೋಡಿ ಏನ್ ಕ್ಲಾರಿಟಿ ಕಾಣಿಸ್ತವ್ರ ಅಣ್ಣ.
ಅಷ್ಟೇ, ಅರ್ಥ ಮಾಡ್ಕೋ. ಫುಲ್ಲು ವ್ಯಾಸ್ಲೈನು ಬೇರೆ ಕಡೆ ಎಲ್ಲ ಹಾಕ್ತೀಯಾ?
ಕಾಲ್ಗೆ ಹಾಕ್ತೀನಿ, ಇದು ಶೂ ಹಾಕ್ತೀನಿ.
ಅವರು ಶೂಗ್
ಅಲ್ಲಲ್ಲ
light boy ಮಾಡ್ಬಿಟ್ಟಿದೀವಿ ಪಾಪ ಅವ್ರನ್ನ.
ಹಾಂ, light boy ಮಾಡ್ಬಿಟ್ಟವ್ರೆ ನಿಜ. ಎಷ್ಟು ಹೊಟ್ಟೆ ಉರಿಸ್ತಾವ್ರ ಗೊತ್ತಾ ಅವ್ರಿಬ್ರು. ಹಾಂ, ಫಾರ್ಮಲ್ಸಲ್ಲಿ ಹಾಕೊಂಬಂದ್ಬಿಟ್ಟು ಹಾಂ ಅದೇನೋ reels ಮಾಡ್ತೀನಿ ಅದು ಮಾಡ್ತೀನಿ ಅಂತ ನನ್ನನ್ನು light boy ಮಾಡ್ಬಿಟ್ಟವ್ರೆ. ನೋಡಿ ಹೆಂಗೆ ಹೋಗ್ತವ್ರೆ ಗುರು. ಇಬ್ರು ಫಾರ್ಮಲ್ಸಲ್ಲಿ ಬಂದ್ಬಿಟ್ಟು ನಾನು ನೋಡು ಒಳ್ಳೆ ಇದ್ರಲ್ಲಿ ಬಂದ್ಬಿಟ್ಟಿದ್ದೀನಿ ನೋಡಿ. ಒಳ್ಳೆ ಜಾತ್ರೆ ಒಟ್ಟ light boy ಥರ ಮಾಡ್ಬಿಟ್ಟವ್ರೆ ನೋಡಿ ನನ್ನ light boy. ಅವರಿಬ್ರು ಅಲ್ಲಿ ಹೋಗ್ತಿದಾರೆ ನೋಡಿ, ಹೀರೋಗಳ ಥರ ಹೋಗ್ತವ್ರೆ. ನನ್ನನ್ನು ಮಾತ್ರ light boy ಥರ ಮಾಡ್ಬಿಟ್ಟು ಇಲ್ಲಿ ಹೀರೋ ಥರ ಹೋಯ್ತವ್ರೆ. ಹಾಂ ಬ್ರೋ, ನಿಜ ಬ್ರೋ, ಹೆವಿ ಹೊಟ್ಟೆ ಉರಿತೈತೆ ನನಗೆ
ಹೊಟ್ಟೆ
ಯಾಕಪ್ಪ
ನಿಜ.
ಯಾವ್ದು ಬ್ರೋ ಟ್ಯಾಬ್ಲೆಟ್ ಯಾವ್ದು ಬೇಕು ಹೇಳಿ
ಯಾವುದು ಬೇಡಪ್ಪ, ಆ ಹೊಟ್ಟೆ ಉರಿ ಬೇರೆ ನನಗೆ, ಈ ಹೊಟ್ಟೆ ಉರಿ ಬೇರೆ.
ಯಾಕೆ ಹೊಟ್ಟೆ ಉರಿತೈತೆ ಅಂದೆ ತಾನೆ?
ಬ್ರೋ.
ಓ
ನೀವು ಹೊಟ್ಟೆ ಉರ್ಸ್ಕೋಬೇಡಿ ಬ್ರೋ, ನಿಮ್ಗೆ ವೈಟ್ ಆನೆ ವೈಟ್ ಆನೆ ಸಾಕು.
ಓ ನಾನ್ ವೈಟ್
ಹಿಡಿಬೇಕು ಅವ್ರಿಗೆ.
ಇನ್ ಸ್ವಲ್ಪ ಇನ್ ಸ್ವಲ್ಪ ಇನ್ ಸ್ವಲ್ಪ ಹತ್ರಕ್ಕೆ ಬನ್ನಿ. ಹಂಗೆ ಹಂಗೆ ಬರ್ತಾ ಇರಿ, ಹಂಗೆ ಬರ್ತಾ ಮಾಡ್ಕೊಂತ ಬನ್ನಿ. ಮಾಡ್ತಿದ್ದೀರಾ?
ಏನೋ ಏನೋ ಮಾಡ್ತಾರಂತೆ ನೋಡಿ ಗೈಸ್, ಏನೋ ಮಾಡ್ತಾರಂತೆ.
ಏನು ಬ್ರೋ, ಮೂಲಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದೀರಾ?
ಸರಿ ಸರಿ
ಬರ್ತೀರಾ?
ಬ್ಯಾ ಇಲ್ಲಪ್ಪ.
ರೋಡ್ ಕೊಡ್ತಾರಂತೆ, ಒಂದೇ ಟೆಕ್ಕಲ್ಲಿ ಬರ್ಬೇಕಂತೆ, ಅದು
ಒಂದು ಟೈಕಲ್ ಅಲ್ಲಿಂದ ಕ್ಯಾಮ್ರಾ ಹತ್ರ ಎಸಿಬೇಕು.
ಎಸಿಬೇಕಂತೆ, ಅದು ಇಲ್ಲೇ ಇಲ್ಲೇ ಎಸಿಬೇಕಂತೆ. ಏನೇನೇನೋ ಇದ.
ಪಾಪ ನಮ್ಮ ವಿನಯ್ ಅವರು.
1 2 3. ಹೋಟೆಲ್ ಅಲ್ಲ, ಮೇನ್ ರೋಡ್ ಅಲ್ವಾ ಇದು?
ಪ್ರಾಬ್ಲಮ್ ಮೇನ್ ರೋಡ್ ನೀವು ತೆಗಿತೀರಾ, ನಾವು ಸ್ಟಾರ್ಟಿಂಗ್ ಬಂದಾಗ ಹಂಗೇನೆ.
ಬರ್ರಿಗೆ ಯಾರು ಅಂತ ಗೊತ್ತಾಗ್ಬೇಕು, ಇಡೀ ಕಾಲೇಜ್ಗೆ ಗೊತ್ತು ಏನೇನು ಕಿತಾಪತಿ ಕೆಲಸ ಮಾಡಿದ್ರು.
ಶ್ರೀನಾಥ್ ಅಂದ್ರೆ ಯಾರು ಅಂತ.
ಅದೇ ಏನ್
ಒಂದು ಸ್ಯಾಮ್ಸಂಗ್ ಇದು ಇದ್ರಲ್ಲಿ ಅದಕ್ಕೆ ಮಾಡೋದು ಬೇಗ ಫಾಸ್ಟ್ ಆಗುತ್ತೆ ಅಂತ.
ಸರಿ ಆಯ್ತು ಗೈಸ್, ಒಂದು 1.5 ಅವರಿಂದ ಡಸ್ಟ್ಬಿನ್ ಹುಡ್ಕಿ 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 ಸಾಕಾಯ್ತು, ಎಲ್ಲೂ ಸಿಗ್ತಾನೆ ಇಲ್ಲ ಡಸ್ಟ್ಬಿನ್.
ಡಸ್ಟ್ಬಿನ್ ಲೈಟ್ ಅಲ್ಲ, ಡಸ್ಟ್ಬಿನು.
ಇಲ್ಲೇ ಅವನೆಲ್ಲ ಡಸ್ಟ್ಬಿನ್.
ಮರನೇ ಬರಲ್ಲ.
ಸೇಮ್ ಸೇಮ್ ಬಟ್ ಡಿಫ್ರೆಂಟ್ ಅಷ್ಟೇ.
ಬನ್ನಿ, ಇಲ್ಲೊಂದು ಯಾವ್ದೋ ಸಿಕ್ತು ಡಸ್ಟ್ಬಿನ್, ಬಟ್ ವರ್ಕ್ ಆಗುತ್ತೆ ಇಲ್ವಾ ಗೊತ್ತಿಲ್ಲ.
ಇಲ್ಲಿ ಹಾಕ್ತೀನಿ ಬೇಕಾದ್ರೆ ಇಲ್ಲಿ ಹಾಕೊಂಡ್ರೆ ಆಯ್ತು.
ತುಂಬಾ ಐತಲ್ಲ, ಒಂದ್ ಸ್ವಲ್ಪ ಅಟ್ಲೀಸ್ಟ್ ಇದಾರು ಓಕೆ.
ಇದಾದ್ರು ಓಕೆ. ಲಾಸ್ಟ್ ಅದು ತೂತ್ ಬಿದ್ದಿದೆ ಕೆಳಗಡೆ ಬೀಳುತ್ತೆ.
ಓ, ತೂತ್ ಬಿದ್ದೈತೆ, ತೂತ್ ಬಿದ್ದೈತೆ ಇಲ್ಲಿ ಯಾವುದೋ ಇದು. ಎಲ್ಲಿ ಬ್ರೋ ಡಸ್ಟ್ಬಿನ್ನು?
ಆ ಕಡೆಯಿಂದ ಇರಿ ಇರಿ, ಇಲ್ಲೇ ಇಲ್ಲೇ ಇರಿ ಇರಿ.
ಇರೋ ಇರೋ ಇರೋ, ನಿಂದಾಯ್ತಲ್ಲ ಕೊಡೋ.
ಅಲ್ಲಿ ಸ್ಟಾಪ್ ಆಗಿದ್ದು ಹಿಂದೆ ಹಿಂಗ್ ಬರ್ರಿ, ಹಿಂಗ್ ಬನ್ನಿ. ಅಲ್ಲಿ ಬರ್ತಾ ಇರ್ತೀನಾ, ಹಿಂಗ್ ಇಟ್ಕೊಂಡು ಹಿಂಗ್ ಬನ್ನಿ.
ಕುತ್ಕೋಬೇಕು ಇವಾಗ ನಾನು.
ಅಪ್ಪ, ನಮ್ಮ ಶ್ರೀನಾಥ್ ಬ್ರೋಗೆ ಎಷ್ಟು ಹಿಂಸೆ ಇಡ್ತವ್ರೆ ನಮ್ಮ ಹೀರೋ.
1 2 3 ಸ್ಟಾರ್ಟ್.
ಬಂದ್ಬಿಟ್ಟಾಗ ಏನ್ ಮಾಡ್ಲಿ ಹೇಳಿ?
ಓ
ಹಾ, ಬರ್ಲಿಲ್ಲ.
2 3 ಇರಿ ಇರಿ, ನೀವು ನಾನು ಹೊಡೀರಿ ಅಂತ ಕೊಡಿರಿ.
ಹೊಡಿಲ್ಲ. ಹಾಂ,
ಸ್ಟಾರ್ಟ್ ಮೂವ್ ಹೊಡೀರಿ. Wait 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 wait.
Wait wait.
Operation ಇರುತ್ತೆ.
ಹಾ
ಅಪ್ಪ ನೀವು ವಿಲನ್ ಕೊಡ್ಬೇಡಪ್ಪ, ನಾರ್ಮಲ್ ಕೂಲಾಗಿ ಕೊಡು. ಕೂಲಾಗಿ ಅರ್ಜಿ ಎಮರ್ಜೆನ್ಸಿ ಎಮರ್ಜೆನ್ಸಿ ಕೊಡು. ವಿಲನ್ ಕೊಟ್ರೆ
ಹ್ಞೂ ಬ್ರೋ, ಅದೆಲ್ಲ ಬ್ರೋ ಬಂದಿದೆ.
ಸರಿ ಏನೋ ತಿಕ್ಕ ಹೊಡಿಸ್ಬೇಕು. ಇರಿ ಇರಿ, 1 2 3 ಸ್ಟಾರ್ಟ್.
ಓಕೆನಾ?
1 2 3 ಸ್ಟಾರ್ಟ್.
ಬಾಟ್ಲೆ ಸಿಗ್ಬೇಕಂತ ಗುರು ಎಷ್ಟೇನಾ ಅಣ್ಣಂಗೆ
ಹೆಸರು
ಮೇಲಾಯ್ತು.
ಏ
ಹ್ಞೂ okay.
ಓಕೆ. ಹಾಂ short short
Shoot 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 shoot.
ನಮ್ ದೇಶ ರೀ ಇದು, ನಮ್ ದೇಶ.
ನಾವು ಕಟ್ಟಿರೋ ದೇಶ ಸರ್ ಇದು.
ಕಷ್ಟ ಕಷ್ಟಪಟ್ಟು ಬೆಳೆಸಿ
ಕಷ್ಟ ಕಷ್ಟ
ಇಲ್ಲೇ ಇದೆಯಲ್ಲ ಬ್ರೋ.
ನೋಡಿ, ನಮ್ಗೆ ವಿನಯ್ ಎಷ್ಟು ಕಷ್ಟಪಟ್ಟು ಏನೇನೋ ತಗೊಂಡ್ ಬರ್ತಾವ್ರೆ.
ಚಿಪ್ಪು
ಚಿಪ್ಪಲ್ಲ ಅದು, ದೊನ್ನೆ ಏನು ಜೊನ್ನೆ ಜೊನ್ನೆ ಜೊನ್ನೆ
ಜೊನ್ನೆ.
ಚೆನ್ನಾಗಿಲ್ಲ ಬ್ರೋ, ಮೇಲೆ ಚೆನ್ನಾಗಿಲ್ಲ, ಕೆಳಗಡೆ
ಜೊನ್ನೆ.
ಏ ಬ್ರೋ, ಅದೇನ್ ಚೆನ್ನಾಗಿರೋ ಕಟ್ಕೊಂಡು ನಮ್ಗೇನು ಬ್ರೋ ಅಲ್ಲಿ.
ಎರಡು ಬೇಡ ಒಂದು ಬ್ರೋ.
ಗುರು, ಇನ್ನೇನು ಲಾಸ್ಟ್ ಶಾಟು ಇನ್ನು ಮುಗಿಸ್ಕೊಂಡು ಮನೆಗೆ ಹೋಯ್ತಾ ಇರೋದ.
ಇದು ಕಪ್ಪು ಮಾಯ ಆದ್ರೆ ಏನಾಗುತ್ತೆ ಅದು? ಕಪ್ಪು ಮಾಯ ಆದ್ರೆ ಕಪ್ಪು ಹೊಡಿಯುತ್ತ ಅದು?
ಅಷ್ಟೇ ಇರೋ, ನಮ್ಗೆ ಹೆಂಗಾಯ್ತು ಅದೇ ತರ ಅಷ್ಟೇ ಅಷ್ಟೇ.
ಕಪ್ಪು ಹೊಡಿಯುತ್ತ, ಅದ ಹೆಂಗ್ ಹೊಡಿಯುತ್ತೆ?
ಏ
ಇವ್ರು ಅದೇನು ವಿಡಿಯೋ ಮಾಡ್ದವ್ರೋ ನನಗಂತೂ ಗೊತ್ತಿಲ್ಲ.
ಬಟ್ ಅಪ್ಪ ಇರು, ನಾವ್ ಹಾಕಿಲ್ಲ, ಕೆಳಗಡೆ ಹಾಕಿಲ್ವಲ್ಲ.
ನೋಡಿ ಇಲ್ಲೆಲ್ಲ ಹೇಗಿದೆ.
ಇವಾಗ ಇವ್ರೇ ಹಾಕ್ ಬಂದ್ರು, ಅದನ್ನ ತಗೊಂಡೋಗಿ ಡಸ್ಟ್ಬಿನ್ಗೆ ಹಾಕ್ದೆ.
ಡಸ್ಟ್ಬಿನ್ ಹಾಕ್ತೆ ಬನ್ನಿ ಬ್ರೋ.
ಇವ್ರು ಹಾಕುರು ಡಸ್ಟ್ಬಿನ್ಗೆ. ಇಲ್ಲಿ ನೋಡಿ ರೋಡಲ್ಲೆಲ್ಲ ಯಾವ ಥರ ಬಿದ್ದಿದೆ. ಈ ಥರ ಇದ್ರೆ ನಿಮ್ಗೆಲ್ಲ ಒಳ್ಳೇದಾಗುತ್ತಾ?
ಗೈಸ್, ನಮ್ ಕಾಟ ಇವ್ರ ಕಾಟ ಅವ್ರ ಕಾಟ ತರ್ಕೊಂಡಿದ್ಕೆ thank you ಅಂತ ಹೇಳ್ಬೇಕಾ?
ನೋಡಿ ಏನ್ ಮಾಡ್ತೀಯ.
Thank you ಅಂತ ಹೇಳ್ತೀನಿ. ಆಮೇಲೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಅವ್ನ ಚಾನಲ್ ಅಂತ ಸಬ್ಸ್ಕ್ರೈಬ್ ಮಾಡಬೇಡಿ, ನಮ್ಮ ಚಾನಲ್ SPC Srinath ಅಂತ ಯೂಟ್ಯೂಬಲ್ಲಿ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಅಷ್ಟೇನೆ.
ನಿಮ್ ಮನ್ಸಿಗೆ ಯಾವ್ದು ಬರುತ್ತೋ
ಅವ್ರದ್ದು ಯಾವ್ದು KIRIK WORLD ಅಂತ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿ. ಎರಡನ್ನೂ ಗಂಟೆನ ಡಣ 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 ಅಂತ ಬಾರಿಸ್ಬಿಡಿ ಅಷ್ಟೇ.
ದಣ ದಣ ಅಂತ ಹೊಡೀರಿ ಅಷ್ಟೇ, ಏನಿಲ್ಲ.
ಅಷ್ಟೇ. ಎರಡು ಸುಮ್ಮನೆ ಆ ಸೌಂಡ್ಗಳಿಗೆ ಕಿವಿ ಹೊಲ್ಟೋಗ್ಬಿಡ್ಬೇಕು, ಹಂಗ್ ಬಾರಿಸ್ಬೇಕು ಡಣ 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 ಅಂತ ಅಷ್ಟೇ.
ಅಷ್ಟೇ ಗೈಸ್, ಇನ್ನೇನಿಲ್ಲ. ಅವ್ರ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.